ಹಲೋ
ಹಲೋ, ಯಾರು ಯಾರು ಮಾತಾಡೋದು?
ನಾನು ವೀಣಾ ಮಾತಾಡ್ತಿರೋದಪ್ಪ.
ಯಾರಮ್ಮ ನೀನು?
ಯಾಕಪ್ಪ ಹಿಂಗೆ ಮಾತಾಡ್ತಿದ್ಯಾ?
ಯಾಕೆ ರೆಕಾರ್ಡಿಂಗ್ ಯಾಕೆ ಆನ್ ಮಾಡಿದ್ಯಾ?
ರೆಕಾರ್ಡಿಂಗಾ?
ರೆಕಾರ್ಡಿಂಗ್ ಯಾಕೆ ಆನ್ ಮಾಡಿದ್ಯಾ?
ಯಾರ ಹತ್ರ ಬಗ್ಗೆ ಹೋಗು ಬಾ ಅಂತ ಏನೇನೋ ಮಾತಾಡ್ತಿದ್ಯಲ್ಲಪ್ಪ.
ನೀ ನೀನು ಯಾರು ಮಾತಾಡೋದು?
ನೀನು ಯಾರು ಅಂದ್ರೆ ಅರ್ಥ ಏನಪ್ಪ?
ನೀ ಯಾರು ಮಾತಾಡೋದು? ಅರ್ಧ ಸತ್ತೋಗಿದೆಯಲ್ಲ ಆರು ತಿಂಗಳಿಂದ.
ಆ
ಯಾರು ನೀನು ಮಾತಾಡೋದು?
ಸತ್ತೋಗಿದ್ಯಾ ಅಂದ್ರೆ ಏನರ್ಥ?
ಏನು ಫೋನ್ ಮಾಡಿದ್ಯಾ? ಏನಕ್ಕೆ ನಮ್ಮ ಅಮ್ಮಂಗೆ ಫೋನ್ ಮಾಡಿರೋದು ನೀನು?
ಅಮ್ಮನಿಗೆ ಅಂದ್ರೆ ನನ್ನ ಮಗಳು ಅಲ್ಲಿದ್ದಾಳಲ್ಲಪ್ಪ.
ನಿನ್ನ ಮಗಳಿದ್ರೆ ನೀನು ಯಾಕೆ ನಮ್ಮ ಅಮ್ಮಂಗೆ ಫೋನ್ ಮಾಡ್ತೀನಿ?
ಇದೇನು ಹಿಂಗೆ ಮಾತಾಡ್ತಿದ್ಯಾ ನೀನು?
ನೀನು ಯಾಕೆ ಹಿಂಗೆ ಮಾತಾಡ್ತೀಯ? ನೀನು ಯಾಕೆ ನಮ್ಮ ಅಮ್ಮ ಏಯ್ ನಮ್ಮ ಅಮ್ಮಂಗೆ ನೀನು ಯಾರು ಫೋನ್ ಮಾಡೋಕ್ಕೆ?
ಒಂದು ನಿಮಿಷಪ್ಪ, ಒಂದು ನಿಮಿಷ. ನಾನು ನಾನು ನನ್ನ ಮಗಳು ಎಲ್ಲಿದೆ?
ನಿನ್ನ ಮಗಳಿಗೆ ಬಂದು ನೋಡ್ಕೊಂಡು ಹೋಗು. ನನ್ನೇನು ಕೇಳ್ತೀಯಾ?
ಹೌದು, ಒಂದು ನಿಮಿಷ ಇರೇ.
ಏಯ್ ನನ್ನೇನು ಕೇಳ್ತೀಯಾ?
ಏಯ್ ಸರಿಯಾಗಿ ಮಾತಾಡಿ, ಏನು ಹಂಗೆ ಮಾತಾಡ್ತಿದ್ಯಾ?
ಒಂದು ನಿಮಿಷ ತಾಳು.
ಏಯ್ ನೀನು ಸರಿಯಾಗಿ ಮಾತಾಡಿದೆ.
ಹಲೋ
ಏನೇ ನನ್ನ ಹತ್ರ ಮಾತಾಡೋದು ನೀನು? ನಮ್ಮ ಅಮ್ಮಂಗೆ ಯಾಕೆ ಫೋನ್ ಮಾಡಿದ್ಯಾ?
ಕಿಶೋರ್ ಅವರೇ, ನಾನು ತಾರಾ ಮಾತಾಡ್ತಿರೋದು.
ಏಯ್ ಯಾ
ಕಿಶೋರ್ ಅವರೇ, ಒಂದು ನಿಮಿಷ, ಯಾಕೆ ಹಿಂಗೆ?
ಅವ್ರಿಗೆ ಫೋನ್ ಕೊಡ್ರಿ ಅವ್ರಿಗೆ. ಏಯ್ ಫೋನ್ ಕೊಡ್ರಿ ಅವ್ರಿಗೆ, ಅವ್ರಿಗೆ ಫೋನ್ ಕೊಡ್ರಿ.
ಒಂದು ನಿಮ್ ಅಲ್ಲ ಕೊ ಯಾರು ನೀವು?
ನಾನು ಯಾರ ಹತ್ರನೂ ಮಾತಾಡಲ್ಲ, ಫೋನ್ ಕೊಡ್ರಿ ಅವ್ರಿಗೆ.
ಕಿಶೋರ್ ತಾನೇ ಮಾತಾಡ್ತಿರೋದು?
ಹೌದು, ಫೋನ್ ನಾನೇ ಮಾತಾಡೋದು, ಕೊಡಿ ಅವ್ರಿಗೆ.
ಆಯಿತು, ಒಂದು ನಿಮಿಷ. ಇವ್ರು ಸೋನು ಫೋನ್ ಎತ್ತುತ್ತಿಲ್ಲ.
ನಾನು ನಾನೀಗ ನಾನೀಗ ಯಾರ ಹತ್ರ ಮಾತಾಡಲ್ಲ, ಫೋನ್ ಕೊಡಿ ಅವ್ರಿಗೆ.
ಸರಿ, ಮಾತಾಡಿರಂತೆ.
ಹಾಂ ಹಾಂ
ಕೇಳಿಸ್ಕೊಳ್ಳಿ ನೀವು. ಏ ಅವಳು ಫೋನ್ ಎತ್ತುತ್ತಿಲ್ಲ.
ಅವ್ರಿಗೆ ಫೋನ್ ಕೊಡಿ, ಅವ್ರಿಗೆ ಫೋನ್ ಕೊಡಿ. ನಾನೇ ನಾನೇ ಫೋನ್ ಮಾಡಬೇಡ ಅಂತ ಹೇಳಿರೋದು.
ಕೊ ಯಾಕೆ?
ಎತ್ ಬ ನಿಮ್ಮ ಹತ್ರ ಹೇಳಲ್ಲ, ನಮ್ಮ ಅತ್ತೆ ಅನ್ಸ್ಕೊಳೊಳಗೆ ಹೇಳ್ತೀನಿ, ನೀವು ಕೊಡಿ.
ಆಯಿತು, ಒಂದು ನಿಮಿಷ, ನಿಧಾನಕ್ಕೆ ಅದನ್ನೇ.
ಹ್ಞೂ ಹಾಂ ನಮ್ಮ ಫ್ಯಾಮಿಲಿ ಮ್ಯಾಟ್ರು ಕೊಡಿ ಅವ್ರಿಗೆ.
ತಗೋ. ಅವನೇ ಫೋನ್ ಎತ್ತಬೇಡ ಅಂತ ಹೇಳೋನಂತೆ.
ಹಲೋ,
ಏಯ್ ಏನು ಹೇಳೋನಂತೆ? ಯಾಕೆ ಯಾಕೆ?
ಅಲ್ಲ ನೀನು ಹೆಂಗೆ ಮಾತಾಡ್ತಿದ್ಯಪ್ಪ ನಮ್ಮ ಹತ್ರ?
ಏಯ್ ಯಾವನ್ ಹೇಳೋನಂತೆ?
ಒಂದು ನೀನೇನು ನಮ್ಮ ಏಯ್
ನಿಧಾನ.
ನೆಟ್ ಏಯ್ ನೀನು ಏಯ್ ನೀನು ನಿಂತ್ಕೊಳ್ಳೆ.
ನನ್ನ ಹತ್ರ ನೀನೇನು ತಾಯಿ ಹತ್ರ ನೀನೇನು ಮಾತಾಡ್ತಿದ್ಯಾ ನೀನು?
ಏಯ್ ನೀನು ಜಾಸ್ತಿ ಮಾತಾಡಬೇಡ ಇರಲಿ. ಏಯ್ ನೀನು ಜಾಸ್ತಿ ಮಾತಾಡಬೇಡ.
ಅಲ್ಲಪ್ಪ, ನೀನು ಯಾರಿಗೆ ಮಾತಾಡ್ತಿದ್ಯಾ ನಮ್ಮ ಹತ್ರ?
ಯಾವನ್ ಹೋಗಲ್ಲೇ ಬಾರಲ್ಲೇ.
ಅಲ್ಲ, ಏನು ಫೋನ್ ಎತ್ತುತ್ತಿಲ್ಲ ಕೇಳು, ಇವನೇ ಬೇಡ ಅಂತ ಹೇಳ.
ಏಯ್ ನೀನು ಯಾವಳಿಗೆ ಮಾತಾಡ್ತಿದ್ಯಾ? ಆ
ಅಲ್ಲಪ್ಪ, ನನ್ನ ಯಾಕಪ್ಪ ನೀನು ಹೋಗೇ ಬೇರೆ ಅಂತಿದ್ಯಾ?
ಬಂದ್ಬಿಟ್ಟು ಏಯ್ ಏನು ನಾಟಕ ಆಡ್ತಿದ್ದೀರಾ ನೀವು ನನ್ನ ಹತ್ರ?
ಏನು ಮಾಡ್ಬೇಕಾಗಿತ್ತು ನಾವು?
ನನ್ನ ಹತ್ರ ನಾಟಕ ಆಡ್ತಿದ್ಯಾ ನೀನು?
ಅಲ್ಲಪ್ಪ, ಒಂದು ನಿಮಿಷ ಇರೇ.
ಏನು ನಾನೇ ಫೋನ್
ಆ
ನಾ ಯಾಕಪ್ಪ ಫೋನ್ ಮಾಡಬೇಡ?
ಮಾಡ್ಬೇಡ ಅಂತ ಹೇಳೋರಂತೆ ಅವರು.
ನಾಟಕ ಆಡ್ತಿದ್ದೀರಾ ನೀವು?
ಒಂದು ನಿಮಿಷ, ಯಾಕೆ
ಏ ಆ ತಾರಂಟಿ ಕೊಡಿ, ನನ್ಗೆ ಯಾವನ್ ಗಂದಿದ್ದು ಹೋಗಬಾರ ಅಂತ
ಒಂದು ನಿಮಿಷ, ನನ್ನ ಯಾಕಪ್ಪ ನೀನು ಹೋಗೇ ಬರೇ ಅಂತಿದ್ಯಾ?
ಕೊಡಿ ಇಲ್ಲಿ, ನಾನು ಮಾತಾಡ್ತೀನಿ.
ನನ್ನ ಯಾಕೆ ಹೋಗೇ ಬರೇ ಅಂತಿದ್ಯಾ?
ಏಯ್ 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 ಕೊಡಿ ತಾರಂಟಿ ಕೊಡಿ ಹೇಳ್ತೀನಿ.
ನನ್ನ ಮಗಳನ್ನೇ ನನ್ನ ಮಗಳು ಫೋನ್ ಯಾಕೆ ಇಟ್ಕೊಂಡಿದ್ದೀರಾ? ಅಲ್ಲ, ತಾರಾ ಆಂಟಿ ಕೊಡೋದಿರ್ಲಪ್ಪ, ನನ್ನ ಹತ್ರ ಯಾಕೆ ನೀನು ಎತ್ಕೊಂಡು
ಏಯ್ ನೀ ನಿನ್ನ ಹತ್ರ ಜಾಸ್ತಿ ಮಾತಾಡಲ್ಲ ನೀನು, ನೀನು ಮುಚ್ಕೊಂಡಿರು. ನೀನು ನೀನು ಎನ್ ಏಯ್ ಸುಮ್ಮನಿರಲೇ, ನೀನು ಜಾಸ್ತಿ ಮಾತಾಡಲ್ಲ.
ಯಾಕೆ ಮುಚ್ಕೊಂಡಿರ್ಬೇಕು? ಏನ ಮುಚ್ಕೊಂಡಿರ್ಬೇಕು? ಏನು ಹಿಂಗೆ ಮಾತಾಡ್ತಿದ್ಯಾ ನೀನು?
ಏಯ್ ಏಯ್ ನೀನು ನೀನು ಏನೇ ಯಾರಿಗೆ ಮಾತು ಕೊಡ್ಬೇಕೆ ನೀನು?
ಕೊಡು, ಅಣ್ಣವ್ರು ಕೊಡು, ಅಣ್ಣವ್ರು ಕೊಡಿಲಿ.
ಬಾರೆ ನೀನು, ಇಲ್ಲೇ ಧರ್ಮಸ್ಥಳದಲ್ಲಿ ಇದ್ದೀನಿ ಬಾರೆ.
ಏಯ್ ಹಾಂ, ಒಂದು ನಿಮಿಷ ಇರು, ಬಂದೆ, ಒಂದು ನಿಮಿಷ ಇರು, ಹಾಂ ಒಂದು ನಿಮಿಷ.
ಓ ಬಾರೆ ಲೇ, ಏಯ್ ಬಾರೆ ಆಯಿತು.
ಏಯ್ ಏನು ಹೋಗೇ ಬರೇ ಅಂತ ಮಾತಾಡ್ತೀಯಾ?
ಯಾಕೆ ಇಷ್ಟು ನಗಾಕಂತೀಯ ನೀನೇನು?
ಏನಲ್ಲ ನಮ್ಮ ಒಂದು ನಿಮಿಷ, ನನ್ನ ಮಗಳು,
ಏ ಏನೇ ನೀನು ಲೇ, ಏನು ನನ್ನ ತಲೆ ಬಿಟ್ಕೊಂತೀರೇನೆ ನೀವು?
ನಾನು ಕರ್ಕೊಂಡು ಹೋಗು.
ಏಯ್ ಏನು ನಿನ್ಗೆ ಹೇಳ್ತಿದ್ದೆ,
ಒಂದು ನಿಮಿಷ. ಹಾಂ,
ನಾನು ಕರ್ಕೊಂಡು ಹೋಗು, ಕೊಡಿ.
ನೀನು ಜಾಸ್ತಿ ಮಾತಾಡಬೇಡ ನೀನು.
ಒತ್ತು ನನ್ನ ಮಗಳು, ಒಂದು ನಿಮಿಷ ಇರು.
ಏಯ್ ನಿನ್ನ ಮಗಳು ತಾನೇ, ಕರ್ಕೊಂಡೋಗಿ ಬಾರೆ ಲೇ.
ಇರಮ್ಮ, ಇರು
ಏಯ್ ಕರ್ಕೊಂಡೋಗೆ, ಜಾಸ್ತಿ ಮಾತಾಡಬೇಡ, ಜಾಸ್ತಿ ಮಾತಾಡಬೇಡ.
ಇರು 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 ಒಂದು ನಿಮಿಷ. ಹಲೋ, ಇದು ಹಲೋ
ಯಾರು? ಹಾಂ ಯಾರು
ಹಲೋ, ಏ ನೀವು ಕೊಡಿ, ಪುಟ್ಟಸ್ವಾಮಿ ಕೊಡಿ ಒಂದು ನಿಮಿಷ.
ಯಾರು ಮಾತಾಡೋದು?
ಪುಟ್ ಪುಟ್ಟ ಚೆನ್ನಪ್ಪ ಕೊಡಪ್ಪ ಒಂದು ನಿಮಿಷ.
ನೀವ್ಯಾರ್ರೀ ಮಾತಾಡೋದು?
ಅಯ್ಯೋ ಕೊಡು ನೀನು ಸುಮ್ಮನೆ, ನಿನಗೆ ಗೊತ್ತಾಗಲ್ಲ.
ಏ ನೀವು ಯಾರ್ರೀ ಮಿಸ್ಟರ್? ಯಾರು ನೀವು ಮಾತಾಡೋದು? ಯಾರು ಮಾತಾಡೋದು?
ಹಾಂ, ನಾನು ಶ್ರೀನಿವಾಸ್ ಮಾತಾಡ್ತಿದ್ದೀನಿ, ಕೊಡು ಒಂದು ನಿಮಿಷ. ಅವ್ರು ಬಂಬಡ ಹೊಡಿತಾವ್ರೆ ಇಲ್ಲಿ.
ಅಲ್ಲ ಅಲ್ಲ, ನೀವು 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 ನೀವೇನು ಮಾತಾಡೋ ಇದಿಲ್ಲ.
ನೀವು ಕೊಡಿ ಪುಟ್ಟ ಚೆನ್ನಪ್ಪನಿಗೆ ನೀವು ಸುಮ್ಮನೆ.
ಪುಡ್ಚ ಪುಡ್ಚನಪ್ಪಂಗೆ ಯಾಕೆ ಮಾತಾಡ್ತೀರಾ?
ಏ ಹೋಗಮ್ಮ ನೀನು ಸುಮ್ಮನೆ. ಹಾಂ,
ಪುಡ್ಚನಪ್ಪಂಗೆ ಯಾಕೆ ಮಾತಾಡ್ತೀರಾ?
ಅಯ್ಯೋ ಕೊಡಪ್ಪ, ಏನು ಏನು ಸಂಬಂಧ ಅಂದ್ಮೇಲೆ ಮಾತಾಡೋಂಗಿಲ್ವಾ?
ನಾನು ಕೊಡಲ್ಲ. ಏ ಯಾವ ಸಂಬಂಧ?
ಹಾಂ
ಸಂಬಂಧ ಆರು ತಿಂಗಳಿಂದಲೇ ಹೊರಟೋಯ್ತು. ಯಾವ ಸಂಬಂಧನೂ ಇಲ್ಲ, ಬದನೆಕಾಯಿ ಇಲ್ಲ.
ಹಾಂ ಆಯಿತು, ಅದಕ್ಕೆ ಹಾಂ ಈಗ ಈಗ ಏನು ಏನು ಮಾಡಿದ್ದೀರಪ್ಪ ಅವ್ರನ್ನ ಹೋಗ್ಲಿ ನೀವು? ಹಾಂ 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 ಹಾಂ
ಏಯ್ ಅದು ಬಾ ಈಗ. ಏಯ್ ಏನು ಸಾ ಇಲ್ಲಿ ಕತ್ರಸ್ ಸಾಯ್ಸಾಕ್ಬಿಟ್ಟಿದ್ದೀವಿ ಈಗ, ಕತ್ರಸ್ ಬಿಸಾಕ್ಬಿಟ್ಟಿದ್ದೀವಿ ಪಾಪ.
ಹಾಂ ಏ ಹಿಂಗೆ ಕೂಗಾಡಿದ್ರೆ ನಾನು ಏನಮ್ಮ ಮಾತಾಡಲಿ?
ಏ
ಏಯ್ ಥೂ, ನೀವು ಹಿಂಗೆ ಕೂಗಾಡಿದ್ರೆ ನಾನು ಏನು ಮಾತಾಡಲಿ ಅವ್ರ ಹತ್ರ?
ಏ ನೀವು ಮಾತಾಡ್ಬೇಡ್ರಿ.
ಸುಮ್ಮನೆ ಸ್ವಲ್ಪ.
ನೀವು ಯಾರ್ರೀ ಮಾತಾಡೋಕ್ಕೆ?
ಅಯ್ಯೋ ಹಲೋ ಹಲೋ,
ಕೊಡ್ರಿ ಅಲ್ಲಿ. ನೀವು ಯಾಕೆ ಮಾತಾಡ್ತೀರಾ? ನೀವು ಯಾಕೆ ಬಾಯಿ ನೋಸ್ಕೊಂತೀರಾ? ಕೊಡ್ರಿ.
ಹಂಗಲ್ಲ ಇವ್ರೆ, ಒಂದು ನಿಮಿಷ ಕೇಳಿಸ್ಕೊ ಮಾರಾಯ ನೀನು.
ನೋಡಿ ನೋಡಿ ಸರ್, ನಾನು ಹೇಳ್ತೀನಿ ಸರ್, ನೀವು ಮಾತಾಡಬೇಡಿ, ನಿಮ್ಗೆ ಇದಕ್ಕೆ ಸಂಬಂಧ ಇಲ್ಲ.
ಹಾಂ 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 ಹಾಂ
ಏನಿದ್ರು ಗ ರಮೇಶ್ ವೀಣಾ ಅದಕ್ಕೆ ಸಂಬಂಧಪಟ್ಟವ್ರು, ನೀವು ಮಾತಾಡಬೇಡಿ.
ಹಾಂ ಹಾಂ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅಷ್ಟು ಹೇಳ್ತೀನಿ ನಾನು. ನಿಮಗೆ ವಿಚಾರಗಳು ಗೊತ್ತು, ನಿಮಗೆ ವಿಚಾರಗಳು ಗೊತ್ತಿಲ್ಲ, ನೀವು ಸುಮ್ಮನೆ ಇದ್ಬಿಡಿ.
ಅಯ್ಯ
ಸೋನು ವಾಯ್ಸ್ ಕೇಳಿಸ್ತದೆ ಕೊಡಣಿ ಅವನ್ನ.
ಮಾತಾಡಿ
ಏಯ್ ಏಯ್ ಕಿಶೋರ್,
ಸರಿಯಾಗಿ. ಏಯ್ ಕೊಡಪ್ಪ,
ಯಾರ ಹತ್ರ ಮಾತಾಡ್ತಿದ್ಯಾ? ಯಾರು?
ಏ ಕಿಶೋರ್ ಕೇಳಿಸ್ಕೊ ಇಲ್ಲಿ.
ಏ ಕಿಶೋರ್ ಅಲ್ಲ, ನೆಟ್ಟಿಗೆ ಮರ್ಯಾದೆ ಬರಬೇಕು, ಮರ್ಯಾದೆ ಬರ್ಬೇಕು.
ಏಯ್ ಕಿಶೋರ್ ಕೇಳಿಸ್ಕೊ ಇಲ್ಲಿ.
ಯಾರು ಮಾತಾಡೋದು?
ಕೇಶವ್,
ಇಲ್ಲೇ ಮಾತಾಡಿ.
ಯಾರು ಮಾತಾಡ್ತಿರೋದು?
ನಾನು ತಾರಾ ಮಾತಾಡ್ತಿರೋದು.
ಏನು ಹೋಗಬಾರ ಅಂತಿದ್ದೀರಾ? ಏನು ಸಮಾಚಾರ ನಿಮ್ಮ?
ಏ ಇಲ್ಲೆಲ್ಲ
ಏ ಹೋಗಬಾರ ಅಂತಿದ್ದಲ್ಲ, ಏನು ಸಮಾಚಾರ?
ಕೊಡು ಸೋನು, ಕೊಡಪ್ಪ ಕೊಡು ಅಷ್ಟೇ.
ಅಲ್ಲ, ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ, ಹೋಗಬಾರ ಅಂತ ಯಾರು?
ಯಾರು ಅಂದಿದ್ದು?
ನಾನು ನಿಮ್ಮ ಗಂಡಂಗೆ ಹುಟ್ಟಿದ್ದೀನ? ಯಾಕೆ ಹೋಗಬಾರ ಅಂತಿದ್ಯಾ?
ನೀನೇ ನಾ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ. ಸೋನು ವಾಯ್ಸು ಇಲ್ಲಿ ಕೊಡು ಈಗ.
ಯಾಕೆ ಸರಿಯಾಗಿಲ್ಲ? ಹೋಗೋ ಬಾರ.
ಇಲ್ಲಾಂದರೆ ಎದುರುಗಡೆ ಸೀನಣ್ಣ ಅವನಲ್ಲ, ಎದುರುಗಡೆ ಸೀನಣ್ಣ ಇದ್ದಾರಲ್ಲ, ಅವ್ರನ್ನ ಕರ್ಕೊಂಬರ್ತೀವಿ.
ಅವನೇ ಅಲ್ಲ ಅಲ್ಲಲ್ಲ ಅವು ಅಲ್ಲ ಅಲ್ಲಲ್ಲ ಅವನೇ ಅವನೇ ಮಾತಾಡಬೇಡ ಅಂತ ಹೇಳೋನೆ ಅಂತ ಯಾಕೆ ನೀವೇನ್?
ಯಾರು? ಅಲ್ಲಪ್ಪ, ನೀನು ಹೇಳ್ದಲ್ಲ ಕಾಲ್ ಮಾಡಬೇಡ ಅಂತ ಹೇಳು ಅಂತ ಹೇಳಿದ್ದೀನಿ ಅಂದಲ್ಲ.
ನಾನು ಮರ್ಯಾದೆ ಇಲ್ಲದೆ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ಮರ್ಯಾದೆ ಬಿಟ್ಟೇನ ಮಾತಾಡ್ತಿದ್ದೀನಾ?
ನೀವು ಅದನ್ನೇ ಮಾತಾಡ್ತೀರ. ನಮ್ಮ ವೀಣನೇನು ಅವಳು ಇವಳು ಅಂತಿದೆಯಲ್ಲ, ವೀಣನ ನಮ್ಮ ಅಕ್ಕನ ಏನಕ್ಕೆ ಹಂಗಂತಿದ್ಯಾ?
ನಿಮಗೆ ಮರ್ಯಾದೆ ಕೊಟ್ಟು ನಿಮಗೆ ಮರ್ಯಾ ಯಾರಿಗೆ? ನೀ ನಿಮ್ಮ ಅಕ್ಕ ನಿಮ್ಮ ಅಕ್ಕ ನೆಟ್ಟು ಭಾಳ ಕೇಳು, ನಿಮ್ಮ ಅಕ್ಕನ ನೆಟ್ಟಗೆ ಭಾಳ ಕೇಳ್ರಿ.
ಏನು ಮಾಡವಳೆ? ಏ ಏನಪ್ಪ ಈಗ ಇನ್ನೂ ಮದುವೆ ಆಗಿ ಒಂದು ವರ್ಷ ಆಗಿಲ್ಲ, ಈ ಅವತಾರ ಆಡ್ಬಿಟ್ಟಲ್ಲ ನೀನು.
ಆ
ಅವಳೇನು ಮಾಡವಳೆ ಸೋನು?
ಓ ಏನು ಏನು ಅವತಾರ ಆಡ್ಬಿಟ್ಟಿದ್ದೀನಿ. ನಿಮ್ಮ ಅಕ್ಕ ಅವತಾರ ಆಡಿರೋದು ನೋಡಿ.
ಸೋನು ಏನು ಮಾಡವಳೆ?
ಯಾ ಏನು ಫೋನ್ ಏನು ಮಾಡೋಳೆ ನಿಮ್ಮ ಹತ್ರ?
ಸೋನು ಏನು ಮಾಡವಳೆ? ಆಯಿತು, ನೀನು ನಮ್ಮ ಹತ್ರ ಹೇಳು.
ಯಾಕೆ ನಾನು ಯಾಕೆ ನನ್ನ ವಿಚಾರ, ನಮ್ಮ ಫ್ಯಾಮಿಲಿ ವಿಚಾರ ನಿಮ್ಮ ಹತ್ರ ಹೇಳಿ?
ಸರಿ ಆಯಿತು, ಬರ್ತೀವಿ ಬಿಡು ಅಲ್ಲಿಗೆ. ಆಯಿತು ಬರೋಣ ಬಿಡು, ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ. ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ?
ನನಗೆ ನೀ ನೀವು ಯಾರಾದರೂ ಬರ್ರಿ, ಮರ್ಯಾದೆಯಿಂದ ಮಾತಾಡಬೇಕು.
ಹಾಂ,
ಅವನು ಇವನು ಅಂದರೆ ನೀನು ಅಷ್ಟೇ.
ನೀನು ಅಷ್ಟೇ, ನೀನು ಅಷ್ಟೇ ಅಲ್ವಾ?
ನೀ ನಾನು ಹೇಳ್ತೀನಿ, ನಿಮಗೆ ಬಂದಿಲ್ಲ, ನಮ್ಮ ಅತ್ತೆಗೆ ನಾನು ಅಂದ್ಕೊಂಡಿದ್ದೀನಿ. ನೀನು ಅದನ್ನೆಲ್ಲ ಕೇಳಕ್ಕೆ ಬರ್ಬಾರ್ದು ನೀವು.
ಅದನ್ನೇಪ್ಪ ನಾನು ಹೇಳಿದ್ದು, ನಿಮ್ಮ ಅತ್ತೆಗೆ ಹೇಳಿದ್ದು.
ಏಯ್ ನೋಡ್ರಿ ನೋ ಮೇಡಮ್, ಕೇಳ್ರಿ ಇಲ್ಲಿ.
ಅವು ಅವು ನಮ್ಮ ಅಕ್ಕನ್ನು.
ಏಯ್ ಕೇಳ್ರಿ ಮೇಡಮ್, ಏಯ್ ಕೇಳ್ರಿ ಮೇಡಮ್, ನಾನು ಅವ್ರಿಗೆ ಅಂದಿರೋದು, ನಿನ್ಗೇನು ನಾನು ಫೋನ್ ಮಾಡಿರೋದು ಅವ್ರಿಗೆ.
ಹಾಂ, ನಾನು ಅದನ್ನೇ ಅವಳಿಗೆ ಹೇಳಿದ್ದಷ್ಟೇ.
ನೀವು ಜಾಸ್ತಿ ನನಗೆ ಹೋಗೋ ಬಾರೋ ಅಂದರೆ ನಾನು ಅನ್ಬೇಕಾಗ್ತೈತೆ ಆಮೇಲೆ, ನಾನು ವರ್ಡ್ಸ್ಗಳು ಚೇಂಜ್ ಆಗುತ್ತೆ ಆಮೇಲೆ.
ಇಲ್ಲಿ ಕೇಳಿಸ್ಕೊ ಇಲ್ಲಿ, ನೀನು ಅವಳಿಗೆ ಫೋನ್ ಫೋನ್ ಕೊಟ್ಬಿಟ್ಟಿದ್ರೆ ಏನೋ ಮಾಡೋದೀಗ?
ನಾನು ಯಾಕೆ ಕೊಡಲಿ? ನಾನು ಕೊಡಲ್ಲ. ಅವಳು ಏನಕ್ಕೆ ಮಾಡಬೇಕು? ಏನು ಏನು ಅಮ್ಮ ಅಂತ ಏನು ಉಳ್ಸ್ಕೊಂಡವಳು ಅವಳು?
ಯಾರು ನಮ್ಮ ಅಕ್ಕ ಮಾಡಬಾರ್ದಾ? ಯಾಕೆ ಏನು ಮಾಡೋರೆ ಅಂಥದ್ದು ಏನು ಮಾಡೋರು ಹೇಳು.
ಏನು ಉಳ್ಸ್ಕೊಂಡವಳು ಅವಳು? ಏನು ಏನು ಉಳ್ಸ್ಕೊಂಡವಳು ಅವಳು ನೋಡೋಕ್ಕೆ ಒಂದು ಯೋಗ್ಯತೆಗೆ?
ಅಂದರೆ ಅರ್ಥ ಅಂದರೆ ಅಲ್ಲ, ಆಯ್ತು ಹೇಳಿ, ಏನು ಮಾಡೋರೆ ಅಂತ ಹೇಳ್ಬಿಡು, ಇಲ್ಲೇ ಮರ್ಯಾದೆ ಮಾಡ್ತೀವಿ.
ಹ್ಞೂ ಏನು ಏನು ಮರ್ಯಾದೆ ಮಾಡೋದು?
ಆಯ್ತು ಹೇಳಪ್ಪ, ನೀನೇನು ಹೇಳೋದು ಇಲ್ಲ ಏನೂ ಇಲ್ಲ, ಹಿಂಗಾಡ್ತೀಯಾ?
ಹಾಂ,
ಏನು ಅಂದವಳು ಹೇಳು?
ನೋಡ್ರಿ, ನಾನು ಅವಳಿಗೆ ಬುದ್ಧಿ ಕಲ್ಸ್ಕೊಂತೀನಿ, ನೀವು ಅದಕ್ಕೆ ಎಂಟ್ರಿ ಆಗಬೇಡಿ.
ಏನು ಬುದ್ಧಿ ಕಲ್ಸ್ಕೊಂಡು ಏನು ಫೋನ್ ಕೊಡ್ದಾರೆ, ಏನು ಮಾಡ್ದಾರೆ?
ಏ ಏನು ನಿಮ್ಗೆ ಯಾಕೆ ಹೇಳ್ಬೇಕು ನಾನು?
ನನಗಲ್ಲ, ನಮ್ಮ ಅಕ್ಕನಿಗೆ.
ನಿಮ್ ಏ ನಿಮ್ಗೇನ್ರಿ ಕನ್ಸರ್ನು? ನಿಮ್ಗೂ ನನ್ಗೆ ಸಂಬಂಧ ಇಲ್ಲ. ಮಗಳು ಕಟ್ ಏ ಕೇಳ್ರಿ ಮೇಡಮ್, ಕೇಳ್ರಿ, ಏ ಕೇಳ್ರಿ.
ನನಗೆ ನಾನು ಕೇಳ್ತಾನೇ ಇಲ್ಲ. ನಾವೇನೋ ಒಂದು ಕಾಲ್ ಮಾಡಿದ್ದೀವಾ? ನೀನು ರ ಇದ್ರ ಥರ ರೌಡಿಸಮ್ ಥರ ನನ್ನ ಹತ್ರ ಮಾತಾಡ್ಬಿಟ್ರೆ? ನಾನು ಹೇಳಿದ್ದು ವೀಣನ ಹತ್ರ ಏನು ಹೇಳಿದ್ಯಾ ಅಂತ ಹೇಳಿದ್ದು.
ನೀವು ನೋಡಿ, ಏ ರೌಡಿಸಮ್ ಥರ ನೀನು ನನ್ನ ಹತ್ರ ಮಾತಾಡ್ಬೇಡಮ್ಮ, ನಾನು ಹೇಳ್ತೀನಿ ಕೇಳಿಲ್ಲಿ.
ನಾನು ಹೇಳ್ತಾ ಇದ್ದೀನಾ ಏ ಅಂತ ನಾನು ಮಾತಾಡ್ತಿದ್ದೀನಾ ಹೇಳು?
ನಿಮಗೆ ಕನ್ಸರ್ನ್ ಇಲ್ಲ ನೋಡ್ರಿ ಮೇಡಮ್, ನಿಮಗೆ ಕನ್ಸರ್ನ್ ಇಲ್ಲ.
ಹಾಂ, ಹೌದೌದು, ನನಗೆ ಹೇಳ್ಬೇಡ ನೀನು.
ನಾನು ನಿಮ್ಮ ಹತ್ರ ಮಾತಾಡೋ ಇದು ಇಲ್ಲ.
ನನಗೆ ನಾನು ಹೇಳ್ತಿರೋದು ವೀಣಾ ಕೇಳ್ತಾವಳಲ್ಲ, ಅದನ್ನೇ ಹೇಳ್ಬೇಡ.
ನೀನು ತಾನು ಅಲ್ಲ, ನಾನು ನೀನು ತಾನು ಅಂದ್ಬಿಡ್ತೀನಿ ಆಮೇಲೆ. ನಾನು ನೀನು ತಾನು ಅಂದ್ಬಿಡ್ತೀನಿ ಆಮೇಲೆ.
ಸರಿ, ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಾನು ಹೇಳೋದು ವೀಣನ್ಗೆ ಹೇಳು.
ನೀವು ಅಂತ ಬರಬೇಕು, ನೀವು ಅಂತ ಬರಬೇಕು, ನೀವು ಅಂತ ಬರಬೇಕು. ನಾನು ಹೆಂಗೆ ಮಾತಾಡ್ತೀನಿ ಹಂಗೆ ಬರಬೇಕು, ಇಲ್ಲ ನಾನು ಮಾತಾಡ್ತೀನಿ.
ಹೌದು, ಅದನ್ನೇ ಹೇಳ್ ಇಲ್ಲ, ನಿಮ್ಮ ತಂದೆಯವರು ಕೊಡಿ, ಯಾರಿಗಾದ್ರೂ ಕೊಡಿ ಸರ್, ಕೊಡಿ ಸರ್, ನೀವು ಇನ್ಸ್ಪೆಕ್ಟ್ರ್ ಕೊಡಿ ನೀವು.
ತಂದೆ ತಂದೆ ಯಾರು? ನಾನು ಗಂಡ. ಏ ನೋಡಿ ಮೇಡಮ್, ನಾನು ಮಾಡಿರೋದು ಅವ್ರಿಗೆ, ನಿಮ್ಮ ಹತ್ರ ನಾನು ಯಾರ್ಯಾರಿಗೂ ಕೊಡಲ್ಲ.
ಹಾಂ,
ನಾನು ಯಾಕೆ ಮಾತಾಡಬೇಕು?
ನಮಗೆ ಏನು ಬೇಡ ಈಗ, ನಂಗೆ ಸೋನು ಕೊಟ್ಬಿಡು ಅಷ್ಟೇ. ಆಯಿತು, ನಾವು ಬಂದು ಆಯಿತು, ಕೊಟ್ಬಿಡಿ ಕೊಟ್ಬಿಡಿ.
ಕೊಟ್ಬಿಡು ಅಲ್ಲ, ಕೊಟ್ಬಿಡಿ, ಕೊಟ್ಬಿಡಿ ಬರಬೇಕು. ಕೊಟ್ಬಿಡು ಅನ್ನೋದಲ್ಲ. ನಾನು ಕೊಡಲ್ಲ. ಏನು ಇವಾಗ?
ಆಂ,
ನಾನು ಕೊಡಲ್ಲ. ಏನು ಇವಾಗ?
ಯಾಕೆ ಕೊಡಬಾರ್ದಲ್ವ? ನಿನ್ನ ತಾಯಿ ಅವರಮ್ಮ ತುಂಬ ಹುಷಾರಿಲ್ದಾರೆ ಆಗೋರೆ.
ನಾನು ಕೊಡಲ್ಲ. ಏನು ಇವಾಗ? ಯಾರು
ನಮ್ಮಕ್ಕ.
ಸತ್ತೋಗ್ಲಿ, ಸತ್ತೋಗ್ಲಿ, ಯಾಕೆ ಸತ್ತೇ ಹೋಗ್ಲಿ?
ಏನು ಯಾಕೆ ನೀನು ಹಿಂಗೆ ಅಂದಮೇಲೆ ನಾವು ಏನು ಮಾಡ್ಬೇಕು ಹೇಳು?
ನನಗೇನು?
ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು?
ಏನಾದರೂ ಮಾಡ್ಕೊ, ನನಗೇನು? ಏನಾದರೂ ಮಾಡ್ಕೊಳ್ರಿ, ಏನು ಬೇಕಾ ಮಾಡ್ಕೊಬೋದು,
ಆಯಿತು, ಬರ್ತೀವಿ ಬಿಡು. ನಮ್ಮ ಮಗಳನ್ನ ನಾವು ಅವಳು ಏನು ಹೇಳ್ತಾಳೋ ಅದನ್ನು ಕೇಳ್ಕೊಂಬರ್ತೀವಿ ಬಿಡು.
ಏನು ಬೇಕಾ ಮಾಡ್ಕೊಬೋದು, ಏನು ಬೇಕಾ ಮಾಡ್ಕೊಬೋದು,
ಏನು ಈ ಥರ ಮಾತಾಡ್ತೀನಿ, ನಂಗೆ ಅರ್ಥನೇ ಆಗ್ತಿಲ್ಲ ನೀನು ಮಾತಾಡ್ತಿರೋದು.
ಮಾಡ್ಕೊಬೋದು, ಏನು ಬೇಕಾ ಮಾಡ್ಕೊಬೋದು. ನಾನು ರೆಡಿ ಇದ್ದೀನಿ, ಮಾಡ್ಕೊಳ್ಳಿ. ಏನು
ಅವಳು ಕೊಡು ಹೋಗಲಿ, ನಿನ್ನ ಹತ್ರ ಏನು ಅವಳ ವಾಯ್ಸ್ ಕೇಳಿಸ್ಕೊಳ್ಳೋಣ.
ಕೊಡು ಅನ್ ಏ ನೀನು ಕೊಡು ಕೊಡು ಅನ್ಬೇಡ, ಕೊಡ್ರಿ ಅಂತ ಹೇಳು ಅಷ್ಟೇ.
ಆಯಿತು, ಕೊಡು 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 ಬೇಗ.
ಹಾಂ, ನಿನ್ನ ಹತ್ರ ಜಾಸ್ತಿ ನಾನು ಮಾತಾಡಲ್ಲ. ನಾನು ಆಮೇಲೆ ನನ್ನ ವರ್ಡ್ ಚೇಂಜ್ ಆಗ್ಬಿಡುತ್ತೆ ಆಮೇಲೆ.
ಆಯಿತು, ಇದೇನು ಕಿಶೋರ್ ಈ ಥರ ಒಳ್ಳೆ ಮಕ್ಕಳು ಮಕ್ಳಿಗೆ ಮಕ್ಕಳು ಅಲ್ಲ, ನೀನು ದೊಡ್ಡವನು ದೊಡ್ಡವನು ಅಲ್ಲ.
ನೋಡ್ರಿ ಮೇಡಮ್, ನನ್ನ ವರ್ಡ್ಸ್ಗಳು ಚೇಂಜ್ ಆಗ್ಬಿಡುತ್ತದೆ. ಕೊಡ್ರಿ ಪಡ್ರಿ, ನಾನು ದೊಡ್ಡವನಲ್ಲ. ನನಗೆ ಎಷ್ಟು ತಾಳ್ಮೆಯಿಂದ ಹಿಡ್ದಿದ್ದೀನಿ ಇವತ್ತು ನಾನು ಹೇಳ್ತಿದ್ದೀನಿ.
ಹಾಂ,
ನನ್ನ ನನ್ನಂಥವ್ರನ್ನ ಇವರು ಹಿಂಗೆ ಮಾಡ್ತವ್ರೆ ಅಂದರೆ,
ಏನು ಮಾಡೋರಪ್ಪ ಹಂಗೆ?
ಏಯ್ ಕುತ್ಕೊಂಡು ಕೇಳ್ರಿ ಒಂದು ನಿಮಿಷ.
ಏ ಆಯಿತು, ನೀನು ಹೇಳ್ಬಿಟ್ಟು ನಾನು ಅವಾಗ ಕೇಳ್ತೀನಿ.
ಏಯ್ ಅಳಿಯ ಅಂತ ಏನು ಮಾಡೋರು ಕೇಳ್ರಿ.
ಏನು ಮಾಡಬೇಕಿತ್ತು ಅಳಿಯ ಅಂದ್ಬಿಟ್ಟು ಏನು ಮಾಡಬೇಕಿತ್ತು?
ಏನು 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 ಮಾಡಬೇಕಿತ್ತು? ಆ ಯೋಗ್ಯತೆಗೆ ಒಂದು ಒಂದು ತಗೊಂಬಂದು ನಾಯಿ ಥರ ಬಿಸಾಕಿದ್ರು ಏನು ಮಾಡ್ಕೊಳ್ಳಿ, ಏನು ಮಟ್ಲು ಅಂತ ಏನಾದ್ರು ಒಂದು ಮಾತ್ಗೂ.
ಏನು ಇಂಥದ್ದು ಹೇಳು. ಹಾಂ, ಏನು ಏನು ನಮ್ಗೆ ಅರ್ಥ ಆಗಲಿಲ್ಲ, ನಮ್ಗೆ ಅವೆಲ್ಲ ಏನೂ ಗೊತ್ತಿಲ್ಲ, ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ.
ಏ ಕೇ ಕೇಳಮ್ಮ, ನಿನ್ನ ಅಕ್ಕನ ಕೇಳು, ಪಕ್ಕದಲ್ಲಿ ಅವಳೆಲ್ಲ ಕೇಳು.
ಹಾಂ,
ನಾಯಿ ಥರ ತಗೊಂಬಂದು ಮಗಳನ್ನ ಬಿಸಾಕೋದಲ್ಲ, ಇನ್ನು ಏನು ಮಾಡ್ಕೊಂಡಿದ್ಯಾ, ಏನು ಮಟ್ಟಿದ್ಯಾ? ಒಂದು ಸರಿ ಆದ್ರೂ ಒಂದು ಕನ್ಸರ್ನ್ ಐತಾ? ಯೋಗ್ಯತೆಗೆ ಬೆಂಕಿ ಹಾಕ.
ಅಲ್ಲಪ್ಪ, ನೀನು ದುಡಿತಿದ್ಯಲ್ವ, ನಮ್ಗೇನು ನಮ್ಮ ಕಡೆ ಯಾರೂ ಹಂಗೆಲ್ಲ ಇಲ್ಲ.
ಏ ನಿಮ್ಮ ಮಕ್ಳನ್ನು ಕೊಡ್ತೀರಾ, ನಿಮ್ಮ ಮಕ್ಳನ್ನು ಮದುವೆ ಮಾಡಿ ಕೊಡ್ತೀರಲ್ಲ, ಅವಾಗ ಗೊತ್ತಾಗುತ್ತೆ.
ಹಾಂ,
ನಾನು ಹೇಳ್ತೀನಿ ಸುಮ್ಮನೆ.
ಸರಿ ಆಯಿತು, ಅದಕ್ಕೆ ಯಾಕೆ ಇಷ್ಟೆಲ್ಲ ರಾಧಾಂತ ಮಾಡ್ಕೋತಾರಾ?
ನೋ ರಾಧ ಅಂತಲ್ಲ, ನಾನು ನೋಡಿ ನಿಮ್ಮ ಹತ್ರ ನಾನು ನೋಡ್ರಿ, ನಾನು ನಿ ನಾನು ನೋಡಂಟಿ, ನಾನು ನಿಮ್ಮ ಹತ್ರ ನಾನು ಮರ್ಯಾದೆ ಇಟ್ಕೊಂಡಿದ್ದೀನಿ, ಬೇಡ.
ಹಾಂ, ಇಲ್ಲ ಅವಾಯ್ಡ್ ಮಾಡಿಬಿಟ್ರೆ ಇದಾಗುತ್ತೆ ಅಂತನಾ? ಹಾಂ,
ನೀವು ಯಾಕೆ ನೀವು ಯಾಕೆ ನೋಡಿ, ನಾನು ಯಾವತ್ತೂ ಮಾತಾಡಿಲ್ಲ.
ಹೌದು, ದೇವರಾಣೆಗೂ ನಾನು ಅದಕ್ಕೆ ಏನೋ ಕೋಪದಲ್ಲಿ ಭಯ ಆಗಿದೆ ನಮಗೆ.
ನಿಮ್ಮ ನಿಮ್ಮ ನೀವು ಎಂಟ್ರಿ ಆಗಬೇಡಿ ದಯವಿಟ್ಟು. ನಾನು ನಾನು ಏನು ನಾನು ಏನಿದ್ರು ಆಮೇಲೆ ಇನ್ನೊಂದು ವಿಚಾರ, ನನ್ನ ಹೋಗೋ ಬಾರೋ ಅವನು ಇವನು ಅಂದರೆ ನಾನು ಬೇರೆ ಲೆಕ್ಕಕ್ಕೆ ಮಾತಾಡ್ಬಿಡ್ತೀನಿ.
ನಾವು ಎಂಟ್ರಿ ಆಗಲ್ಲ ಇದಕ್ಕೆ. ನೀನು ನಮ್ಮ ಅವರ ನಿಮ್ಮ ಅತ್ತೆ ಹತ್ರ ಮಾತಾಡ್ಕೊಂಡು ಏನು. ಹಾಂ, ಇಲ್ಲೋಡು, ಏನೋ ಇವಾಗ ನಮ್ಮಕ್ಕನ ಏನೋ ಅರ್ಜೆಂಟಲ್ಲಿ ಹಿಂಗೆ ಅಂದಲ್ಲ, ಈ ಮಾತೆಲ್ಲ ವಾಪಸ್ ಹೋಗಲ್ಲ, ಹೋಗುತ್ತಾ ಅದು?
ನೀನು ನೋಡಿ, ನಾನು ಮರ್ಯಾದೆ, ನಾನು ನಿಮ್ಮ ನಿಮ್ಮ ಅಕ್ಕನಿಗೆ ನಾನು ಮಾತಾಡಿದ್ದೀನಿ, ನಿಮಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿದ್ದೀನಿ. ನನಗೇನಾದ್ರು ಹೋಗೋ ಬಾರೋ ಅದು ಇದು ಅಂದರೆ, ಹೋಗೋ ಬಾರೋ ಅನ್ನೋದು ನನ್ನ ಕಿವಿಗೆ ಬಿತ್ತೋ, ನಾವು ಬೇರೆಯವ್ರ ಥರ ಅಲ್ಲ.
ನಾನು ಯಾಕೆ ನೀನು ಅಲ್ಲಿ ಕೇಳಿಸ್ಕೊ, ನೀನು ಅಲ್ಲಿ ಸೋನು ವಾಯ್ಸ್ ಕೇಳಿಸ್ಲಿಲ್ಲ ಅಂದಮೇಲೆ ನಾವು ಸರಿ, ನೀನು ನಾವು ಹೇಳೋದನ್ನು ಕೇಳಿಸ್ಕೊ.
ನನಗೆ ಮರ್ಯಾದೆ ಕೊಟ್ಟು ಮಾತಾಡಬೇಕು.
ಏನು ಗೊತ್ತಾ, ಸೋನು ಸೋನುಗೆ ಮೂರು ದಿನದಿಂದ ಫೋನ್ ಬಂದಿಲ್ಲ.
ಕುಂದಿರ್ಸ್ಕೊಂಡು ಕೇಳಿ ಅವಳು ಏನೇನು ಮಾಡೋಳು ಕೇಳಿ ಅವಳನ್ನ, ನಿಮ್ಮ ಅಕ್ಕ ಅಲ್ವಾ?
ಹಾಂ ಹೌದು, ಕೇಳ್ತೀವಿ, ಆಯಿತು ಕೇಳ್ತೀವಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.